ಸ್ನೇಹಿತರೆ ನಮಸ್ಕಾರ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ fruit and vegetable purifier ಅಂತೇಳಿ. ಸೊ ಇದ್ರದ್ದು ಓಪನ್ ಮಾಡಿದ್ದು ಬಾಕ್ಸ್ ಮೇಲೆ ಇರೋದನ್ನ ನಾವು ಓಪನ್ ಮಾಡಿದ್ವಿ, ನಮ್ಮ ಸ್ನೇಹಿತರು ಓಪನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಡೈರೆಕ್ಟ್ ಡಿ ಸಿ ಕನೆಕ್ಟ್ ಮಾಡಿದ್ದಾರೆ. ಕೊತ್ತಂಬರಿ, ಕ್ಯಾರೆಟು, ಹೆಸರು ಕಾಳು, ತೊಗರಿಬೇಳೆ ಇಷ್ಟು ಐಟಮ್ ಇದರ ಹಾಕಿದ್ದೀವಿ. ಇಲ್ಲಿ ಏನದು ಮಾಮೂಲು ನೀರಲ್ಲಿ ಇದನ್ನ ವಾಶ್ ಮಾಡಿರೋದು, ಕ್ಯಾರೆಟು ಮತ್ತು ಕೊತ್ತಂಬರಿ, ಹೌದಾ? ಮತ್ತು ಇಲ್ಲಿ ನೋಡಿ, ಈ ತೊಗರಿಬೇಳೆ ತೊಗರಿಬೇಳೆ ನಂತರ ಈ ಹೆಸರು ಕಾಳು, ಇವು ನಾ ಮಾಮೂಲು ನಾರ್ಮಲ್ ನೀರಲ್ಲಿ. ಇದು ಏನಿದೆಯಲ್ಲ, ಇದು ಕೆಮಿಕಲ್ ಫ್ರೀ ಮಾಡಲಿಕ್ಕೆ. ನೋಡಿ, ಈಗ ಹಾಕಿ ಸರ್, ಅದ್ರಾಗ ಹಾಕಿ ಎಂಟು ನಿಮಿಷ ಇದರಲ್ಲಿ ನಾವು ಈ ಮಿಷಿನ್ ಹಾಕಿ ಇದರಲ್ಲಿ ಬಿಟ್ಟುಬಿಟ್ರೆ ನೋಡಿ, ಒಂದು ಎಂಟು ನಿಮಿಷ ಆದಮೇಲೆ ಇದ್ರ ಸ್ಮೆಲ್ಲೇ ಬೇರೆ ಇರ್ತದೆ, ಕೊತ್ತಂಬರಿದು, ತೊಗರಿಬೇಳೆನೇ ಬೇರೆ ಇರ್ತದೆ, ಆಮೇಲೆ ಹೆಸರು ಕಾಳೇ ಬೇರೆ ಇರುತ್ತೆ. ಸೊ ಸ್ನೇಹಿತರು, ಹೇಳ್ತಾ ಇದ್ದೀನಿ ಎಲ್ರಿಗೂ, ನೋಡಿ, ಈಗಿನ ಕಾಲದಲ್ಲಿ ಕೆಮಿಕಲ್ ಸಿಕ್ಕಾಪಟ್ಟೆ ಇರೋದ್ರಿಂದ ಸೊ ಈ ಮಿಷಿನ್ ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಸೊ ಕೆಮಿಕಲ್ನೆಲ್ಲ ಅವಾಯ್ಡ್ ಮಾಡ್ಬೋದು, ನಮ್ಮ ಒಂದು ಹೆಲ್ತನ್ನು ಭಾಳ ಚೆನ್ನಾಗಿ ಕಾಪಾಡ್ಕೋ. ನೋಡಿ, ಈಗ ಇದನ್ನು ಆನ್ ಮಾಡಿದ್ದೀವಿ, ಅದನ್ನೆಲ್ಲ ಹಾಕಿಟ್ಟು ಅದರಲ್ಲಿ ಮಿಷಿನ್ ಇಟ್ಟು ಆನ್ ಆಗಿದೆ. ನೋಡಿ, ಈಗ ಅದ್ರಾಗಿರೋ ಕೆಮಿಕಲ್ಸ್, ಕೊತ್ತಂಬರಿ ಬೀಜದ, ಕೊತ್ತಂಬರಿಲಿ, ತೊಗರಿಬೇಳೆಯಲ್ಲಿ, ಕ್ಯಾರೆಟಲ್ಲಿ ಎಷ್ಟು ಕೆಮಿಕಲ್ ಹಾಕಿರೋದು ನಾವು ತಿಂತಾ ಇದ್ದೀವಿ, ನಮ್ಮ ದೇಹಕ್ಕೆ ಏನಾಗ್ತಾ ಇದೆ ಅಂತಂದರೆ, ಈಗ ಇಷ್ಟು ಕೆಮಿಕಲ್ ತಿಂದರೆ ಏನಾಗಬೇಕು, ಈಗ ನಾ ಅದು ಕೆಮಿಕಲ್ಲೇ ತೋರಿಸ್ತೀನಿ ನಿಮಗೆ. ಸೊ ಈ ಒಂದು ಮಿಷನ್ ನಿಮ್ಮ ಮನೇಲಿ ಇತ್ತಂದರೆ ನೋಡಿ, ನಿಮಗೆ ಎಷ್ಟು ಬೆನಿಫಿಟ್ ಅಂದರೆ ನಿಮ್ಮ ಆರೋಗ್ಯ ಯಾವ ಡಾಕ್ಟ್ರ್ ಹತ್ರ ಹೋಗೋದು ಬೇಕಾಗಿಲ್ಲ, ಯಾವ ಮೆಡಿಸಿನ್ಸ್ ತೊಗೊಳ್ಳೋದು ಬೇಕಾಗಿಲ್ಲ. Without chemical, with organic food ತಿನ್ನಬೇಕು ಅಂತ ಹೇಳ್ತಾ ಇರ್ತಾರೆ, ಆರ್ಗ್ಯಾನಿಕ್ಕು ಅದು ಅಂತ ಹೇಳ್ತಾರೆ. ನೋಡಿ, ಹೊಗೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ನೋಡಿ ಇಲ್ಲಿ ಹೊಗೆ ಬರ್ತಾ ಇದೆ. ಇದನ್ನು ಒಂದು ಎಂಟು ನಿಮಿಷ ಇದರಾಗ ಇಟ್ಟುಬಿಟ್ಟು ನಾವು ಹೊರಗಡೆ ತೆಗೆದುಬಿಟ್ರೆ ನಿಮಗೆ ಅದರಲ್ಲಿರೋ ತೊಗರಿಬೇಳೆ ಆ್ಯಂಡ್ ಕೊತ್ತಂಬರಿ ಬೀಜ ಆ್ಯಂಡ್ ಹೆಸರುಬೇಳೆ, ಕ್ಯಾರೆಟಲ್ಲಿರೋ ಕೆಮಿಕಲ್ ಎಲ್ಲ ಹೋಗುತ್ತೆ. ಕೆಮಿಕಲ್ ಎಲ್ಲ ಇದನ್ನು ಹೀರ್ಕೊಂಡು ನಿಮಗೆ ನ್ಯಾಚುರಲ್ ಆಗಿ ಹೇಗಿರುತ್ತೆ ಅಂದರೆ ಸ್ಮೆಲ್ ಅದು ನೋಡಿ, ಅದನ್ನು ನಿಮಗೆ ಮಿಷಿನ್ ಹೊರಗಡೆ ತೆಗಿತಾ ಇದ್ದೀವಿ. ಹಾಂ, ಮಿಷಿನ್ ಹೊರಗೆ ತೆಗೆದ್ವಿ. ಇದೇನಂದರೆ ಡೈಲಿ ಡೈಲಿ ನಾವು ಎಲ್ಲ ತರಕಾರಿ ಮಾಡೋದು ಬೇಡ. ನೀವು ಇವತ್ತು ಅಡುಗೆ ಮಾಡಬೇಕಾ, ಅಡುಗೆಗೆ ಎಷ್ಟು ಬೇಕಪ್ಪ, ಒಂದು ಒಂದು ಚೂರು ಕೊತ್ತಂಬರಿ, ಒಂದು ತೊಗರಿಬೇಳೆ, ಒಂದು ಎಷ್ಟು ಅಷ್ಟು ಮಾತ್ರ ಹಾಕಿಬಿಟ್ಟು ಈ ಮಿಷಿನ್ ಎಂಟು ನಿಮಿಷ ಇಟ್ಟರೆ ಸಾಕು, ನಿಮಗೆ ಅದರಲ್ಲಿ ಕೆಮಿಕಲ್ ಎಲ್ಲ ಕಿಲ್ ಮಾಡಿ ನಿಮಗೆ ಫ್ರೆಶ್ ತರಕಾರಿ ಬರುತ್ತೆ ನಿಮಗೆ. ಓಕೆ, ನೋಡಿ, ಯಾರಿಗಾದರೂ ಹೆಲ್ತಿ ಆಗಿರಬೇಕು, ಮೆಡಿಸಿನ್ಸ್ ಬೇಡ, ಇಂಜೆಕ್ಷನ್ಸ್ ಬೇಡ, ಡಾಕ್ಟ್ರ್ ಹತ್ರ ಹೋಗಬಾರ್ದು ಅಂದರೆ ಈ ಮೆಷಿನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಸೊ ಆಗ ನೀವು ಯಾವ ಥರ ಇರ್ತೀರಿ ಅನ್ನೋದಕ್ಕೆ ನಾನು ಹೇಳ್ತೇನೆ.
ಇವಾಗ ನಾವು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಕ್ಲೀನರಿಂದ ಇದು ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡಿದ್ದೀವಿ.
ಹ್ಞೂ
ಇದು ಒಂದೇ ಸೀಡು, ಎರಡು ಅಲ್ಲಿ ಎರಡು ಒಂದೇ ಸೀಡು.
ಎರಡು ಒಂದು
ಅರ್ಧ ನಾನು ಕ್ಲೀನ್ ಮಾಡಿದೆ, ಅರ್ಧ ಕ್ಲೀನ್ ಮಾಡದೇ ಇರೋದು.
ಹ್ಞೂ
ಇದು ನೋಡಿ, ಕ್ಲೀನ್ ಮಾಡಿದ ಮೇಲೆ ಎಷ್ಟೊಂದು ಫ್ರೆಶ್ ಆ್ಯಂಡ್ ಫ್ರೆಶ್ನೆಸ್ ಬರ್ತಿದೆ, ಸ್ಮೆಲ್ ಬರ್ತಾ ಇದೆ.
ಹೌದು, ಫುಲ್ಲು ಫ್ರೆಶ್ ಸ್ಮೆಲ್ ಭಾಳ ಬರ್ತಾ ಇದೆ, ಸಖತ್ತಾಗಿದೆ.
ಮತ್ತು ನೀವು ಮತ್ತು ಇದನ್ನು ಟೇಸ್ಟ್ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ.
ಏ ಸೂಪರ್ ಇದೆ ಸರ್, ನೋಡಿದ್ನಲ್ಲ ಒಂದು. ಏ
ಇದನ್ನು ಟೇಸ್ಟ್ ಮಾಡಿ, ಇದನ್ನು ಟೇಸ್ಟ್ ಮಾಡಿ.
ಹ್ಞೂ ಸೂಪರ್ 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 ಇದೆ ಸರ್ ಇದು.
ಸೊ ಇದು ಕ್ಲೀನ್ ಮಾಡದೇ ಇರೋದು, ಇದನ್ನು ಟೆಸ್ಟ್ ಚೆಕ್ ಮಾಡಿ.
ಇದು ನೋಡಿ, ಇದು ಅಷ್ಟು ಸ್ಮೆಲ್ ಇಲ್ಲ, ಯಾಕಂದ್ರೆ ನ್ಯಾಚುರಲ್ ನೀರಲ್ಲಿ ಇಟ್ಟಿದ್ವಿ. ಇದು ನೋಡುತ್ತೆ ಏನು ಸ್ಮೆಲ್ ಇಲ್ಲ, ಹ್ಞೂ ಅಷ್ಟು ಟೇಸ್ಟ್ ಇಲ್ಲ. ನೋಡಿ, ಇದು ಎಷ್ಟು ಟೇಸ್ಟ್ ಇದು, ಇದು ಒಳ್ಳೆ ಟೇಸ್ಟ್ ಇದೆ. ಯಾಕೆಂದರೆ ಅದು ಕೆಮಿಕಲ್ ಇದಾಗಲಿ ಅಂತ ಹಾಕಿದ್ರಲ್ಲ ಈ ಮಿಷಿನಲ್ಲಿ, ಅದರಲ್ಲಿದೆ. ನೋಡಿ ಎಷ್ಟು ಕೆಮಿಕಲ್ ನಮ್ಮ ಬಾಡಿಗೆ ಹೋಗುತ್ತೆ ಡೈಲಿ.
ಸೊ ಸೊ ಕೆಮಿಕಲ್ ಆಯಿತು.
ನೋಡಿ ನೋಡಿ ಕೆಮಿಕಲ್ ಎಲ್ಲ ತೋರಿಸ್ತಾ ಇದ್ದೀನಿ ನಾನು.
ಇವಾಗ ಸೊ ಇವಾಗ ಕ್ಯಾರೆಟ್ ತೋರಿಸ್ತೇನೆ ನಿಮಗೆ.
ಹ್ಞೂ ಕ್ಯಾರೆಟು ಹಾಗೆ ಇದೆ, ತೊಗರಿಬೇಳೆ ಹಾಗೆ ಇದೆ.
ಕ್ಯಾರೆಟ್ ಕ್ಯಾರೆಟು ಕೂಡ ಇವಾಗ ನೋಡಿ,
ಹ್ಞೂ ನೋಡಿ ಕ್ಯಾರೆಟು ಕ್ಲೀನ್ ಮಾಡದೇ ಇರೋದು.
ಇದು ಕ್ಲೀನ್ ಮಾಡದೇ ಇರೋದು.
ಕೊಡಿ ಕೊಡಿ ಬೇಕು.
ತಿಂದು ನೋಡಿ. ಓಕೆ, ಅಂತ ತಿಂದು ನೋಡಿ.
ಹ್ಞೂ
ಇದು ಕ್ಲೀನ್ ಮಾಡಿರೋದು.
ಇದು ಕ್ಲೀನ್ ಮಾಡಿರೋದು.
ಸರ್, ನೀವು ಟೇಸ್ಟ್ ಮಾಡಿ ಹೇಳಿ ಇವಾಗ ಎಷ್ಟು ಚೇಂಜಸ್ ಇದೆ ಅಂತ.
ಓಕೆ, ತುಂಬ ಚೇಂಜ್ ಇದೆ ಸರ್.
ಚೇಂಜ್ ಇದೆ ಸರ್.
ಓ.